ಇಲ್ಲಿ ಪಕ್ಷಕ್ಕೆ ಯಾರನ್ನು ಬರಬೇಡಿ ಅಂತ ಹೇಳಕ್ಕಾಗಲ್ಲ. ಯಾರು ಬಂದರೂ congress ಪಕ್ಷ ದೊಡ್ಡದು ಮಾಡಬೇಕಾಗ್ತದೆ, congress ಪಾರ್ಟಿ ಕಟ್ಟಬೇಕಾಗ್ತದೆ. ಕೇವಲ sudhakar ಅವರೆಲ್ಲ, ಬೇರೆಯವರು ಕೆಲವರೆಲ್ಲ ಬರಬೇಕು ಅಂತಿದ್ದಾರೆ. ಅದನ್ನ ಪಕ್ಷದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಬೇಕಾಗುತ್ತೆ. ಅದರ ಬಗ್ಗೆ ಆ ಲೆವೆಲ್ನಲ್ಲಿ ತೀರ್ಮಾನ ಆಗ್ಬೇಕಾಗುತ್ತೆ. ಸಾಮಾನ್ಯವಾಗಿ congress ಪಕ್ಷ ಯಾರಾದರೂ ಬರೋರಿದ್ರೆ ತಗೊಳೋದು ವಾಡಿಕೆ ಇದೆ. ಇಂಥ ವಿಷಯಗಳಲ್ಲಿ ಕೂಡ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಬೇಕಾಗುತ್ತೆ. ಕೇವಲ sudhakar ಅವರೆಲ್ಲ, ಬೇರೆಯವರು ಕೆಲವರೆಲ್ಲ ಬರಬೇಕು ಅಂತಿದ್ದಾರೆ. ಇಲ್ಲಿ ಪಕ್ಷಕ್ಕೆ ಯಾರನ್ನು ಬರಬೇಡಿ ಅಂತ ಹೇಳಕ್ಕಾಗಲ್ಲ. ಯಾರು ಬಂದರೂ congress ಪಕ್ಷ ದೊಡ್ಡದು ಮಾಡಬೇಕಾಗ್ತದೆ, congress ಪಾರ್ಟಿ ಕಟ್ಟಬೇಕಾಗ್ತದೆ. ಕೇವಲ sudhakar ಅವರೆಲ್ಲ, ಬೇರೆಯವರು ಕೆಲವರೆಲ್ಲ ಬರಬೇಕು ಅಂತಿದ್ದಾರೆ. ಅದನ್ನ ಪಕ್ಷದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಬೇಕಾಗುತ್ತೆ. ಅದರ ಬಗ್ಗೆ ಆ ಲೆವೆಲ್ನಲ್ಲಿ ತೀರ್ಮಾನ ಆಗ್ಬೇಕಾಗುತ್ತೆ. ಸಾಮಾನ್ಯವಾಗಿ congress ಪಕ್ಷ ಯಾರಾದರೂ ಬರೋರಿದ್ರೆ ತಗೊಳೋದು ವಾಡಿಕೆ ಇದೆ. ಇಂಥ ವಿಷಯಗಳಲ್ಲಿ ಕೂಡ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಬೇಕಾಗುತ್ತೆ. ಕೇವಲ sudhakar ಅವರೆಲ್ಲ, ಬೇರೆಯವರು ಕೆಲವರೆಲ್ಲ ಬರಬೇಕು ಅಂತಿದ್ದಾರೆ.